Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಇವಾಗ ಬಿಗ್ ಬಾಸ್ ಫಿನಾಲೆಗೆ ಎಂಟ್ರಿ ಕೊಡ್ಬೇಕಂದ್ರೆ ಐದು ಕಂಟೆಸ್ಟೆಂಟ್ ಅಲ್ಲಿ ಮೇನ್ ಆಗಿ ಅವ್ರು ಯಾವ್ದಾವ್ದ್ರಲ್ಲಿ ಟಾಪ್ ಅಲ್ಲಿ ಇರ್ಬೇಕಪ್ಪ ಅಂದ್ರೆ ಟಾಸ್ಕ್ ಅಲ್ಲಿ ಇರ್ಬೇಕು, ಎಂಟರ್ಟೈನ್ಮೆಂಟ್ ಅಲ್ಲಿ ಇರ್ಬೇಕು, ವ್ಯಕ್ತಿತ್ವದಲ್ಲಿ ಮೇನ್ ಟಾಪ್ ಅಲ್ಲಿ ಇರ್ಬೇಕು, ಮತ್ತೆ ಫ್ಯಾನ್ ಬೇಸ್ ಇರ್ಬೇಕು. ಈ ನಾಲ್ಕು ಯಾರು ಹೊಂದಿರ್ತಾರಲ್ಲ ಅವರು ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಫಿನಾಲೆಗೆ ಎಂಟ್ರಿ ಕೊಟ್ಟಿದ ಮೇಲೆ ಅಲ್ಲಿ ಮೇನ್ ಆಗಿ ಕನ್ಸಿಡರ್ ಆಗೋದು ಕೇವಲ ವೋಟ್ಸ್. ಲಾಸ್ಟ್ ವೀಕ್ ಅಲ್ಲಿ ಯಾರಿಗೆ ಜಾಸ್ತಿ ವೋಟ್ಸ್ ಬೀಳುತ್ತೋ ಜಿಯೋ ಸಿನಿಮಾದಲ್ಲಿ ಅವರೇ ಈ ಸೀಸನ್ ನ Bigg Boss Kannada season eleven winner ಆಗೋದು. ಯಾರು ಈ Bigg Boss Kannada season eleven winner ಆಗ್ತಾರೆ, ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೋಡಿ, ನಿನ್ನೆಯ ಸರ್ವೆಯಲ್ಲಿ ಯಾರು ಟಾಪ್ ಅಲ್ಲಿ ಇದ್ದಾರೆ, ಯಾರು ಬಾಟಮ್ ಅಲ್ಲಿ ಇದ್ದಾರೆ ಅಂತ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ, ನೋಡಿ, ನಿನ್ನೆಯ ಸರ್ವೆಯಲ್ಲೂ ಕೂಡ ತುಂಬಾ ಚೇಂಜಸ್ ಆಗಿದೆ, ಸ್ಥಾನಗಳಲ್ಲಿ ಚೇಂಜಸ್ ಆಗಿದೆ. ಯಾವ್ಯಾವ ಸ್ಥಾನದಲ್ಲಿ ಚೇಂಜಸ್ ಆಗಿದೆ ಅಂತ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹದ್ನಾಲ್ಕನೇ ತಾರೀಕಿಗೂ ಮತ್ತೆ ಹದಿನೈದನೇ ತಾರೀಕು ನಡೆದಿರುವ ಸರ್ವೆಗೆ ಹೋಲಿಕೆ ಮಾಡಿದ್ರೆ ತುಂಬಾ ಚೇಂಜಸ್ ಆಗಿದೆ. ಅದ್ ಯಾವ್ಯಾವ ಸ್ಥಾನ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಇವತ್ತಿನ ಎಪಿಸೋಡ್ ಅಲ್ಲಿ Bigg Boss mid week eliminate ಯಾರನ್ನ ಮಾಡ್ಬೋದು, ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಆಲ್ರೆಡಿ ಬಿಗ್ ಬಾಸ್. ನಿಮಗೆ ಏನ್ ಅನ್ಸ್ತಿದೆ, ಯಾರನ್ನ ಎಲಿಮಿನೇಟ್ ಮಾಡ್ತಾರೆ ಅಂತ ನಿಮಗೆ ಏನ್ ಅನ್ಸ್ತಿದೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ, ನಿನ್ನೆಯ ಸರ್ವೆಯಲ್ಲಿ ಎಂಟನೇ ಸ್ಥಾನದಲ್ಲಿ ಬಾಟಮ್ ಅಲ್ಲಿ ಇರೋದು rajat ಅವರು. ಹದ್ನಾಲ್ಕನೇ ತಾರೀಕು ಬಾಟಮ್ ಅಲ್ಲಿ ಇದ್ದಿದ್ದು gowthami ಅವರು, ಇವಾಗ rajat ಅವರಿದ್ದಾರೆ ನಿನ್ನೆಯ ಸರ್ವೆಯಲ್ಲಿ. ನಿನ್ನೆ ಓವರ್ ಆಲ್ ಮತಗಳು ಬಂದಿರೋದು ನಿನ್ನೆಯ ಸರ್ವೆಯಲ್ಲಿ ಹನ್ನೆರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೊಂದು ಮತಗಳು. ಅಲ್ಲಿ rajat ಅವ್ರು ಪಡ್ಕೊಂಡಿರೋದು ಕೇವಲ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಮತಗಳು, ಅಂದ್ರೆ ಹದಿನೆಂಟು ಸಾವಿರದ ನಾನೂರ ಇಪ್ಪತ್ತೇಳು ಮತಗಳನ್ನ rajat ಅವ್ರು ಪಡ್ಕೊಂಡಿದ್ದಾರೆ, ಎಂಟನೇ ಸ್ಥಾನದಲ್ಲಿದ್ದಾರೆ. ಏಳನೇ ಸ್ಥಾನದಲ್ಲಿರೋದು gowthami ಅವರು, ಅವ್ರು ಪಡ್ಕೊಂಡಿರೋದು ಎರಡು ಪಾಯಿಂಟ್ ಐದು ಪರ್ಸೆಂಟ್ ಮತಗಳು, ಅಂದ್ರೆ ಮೂವತ್ತು ಸಾವಿರದ ಏಳ್ನೂರ ಒಂಬತ್ತು ಮತಗಳನ್ನ gowthami ಅವರು ಪಡ್ಕೊಂಡಿದ್ದಾರೆ. ಆರನೇ ಸ್ಥಾನದಲ್ಲಿರೋದು dhanraj ಅವರು, ಅವ್ರು ಪಡ್ಕೊಂಡಿರೋದು ಐದು ಪರ್ಸೆಂಟ್ ಮತಗಳು, ಅಂದ್ರೆ ಅರವತ್ತೊಂದ್ ಸಾವಿರದ ನಾನೂರ ಇಪ್ಪತ್ತೇಳು ಮತಗಳನ್ನ dhanraj ಅವ್ರು ಪಡ್ಕೊಂಡಿದ್ದಾರೆ. ಐದನೇ ಸ್ಥಾನದಲ್ಲಿರೋದು bhavya ಅವರು, ಅವ್ರು ಪಡ್ಕೊಂಡಿರೋದು ಹತ್ತು ಪರ್ಸೆಂಟ್ ಮತಗಳು, ಅಂದ್ರೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೆರಡು ಮತಗಳನ್ನ bhavya ಅವರು ಪಡ್ಕೊಂಡಿದ್ದಾರೆ. ಹದ್ನಾಲ್ಕನೇ ತಾರೀಕು ನಡೆದಿರೋ ಸರ್ವೆಯಲ್ಲಿ ಅವರು ನಾಲ್ಕನೇ ಸ್ಥಾನದಲ್ಲಿದ್ದು, ನಿನ್ನೆಯ ಸರ್ವೆಯಲ್ಲಿ ಅವ್ರು ಪಡ್ಕೊಂಡಿರೋದು ಐದನೇ ಸ್ಥಾನ, ಅಂದ್ರೆ ಹತ್ತು ಪರ್ಸೆಂಟ್ ಮತಗಳನ್ನ bhavya ಅವರು ಪಡ್ಕೊಂಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿರೋದು ಮಂಜಣ್ಣ, ಅವ್ರು ಪಡ್ಕೊಂಡಿರೋದು ಹದ್ಮೂರ್ ಪರ್ಸೆಂಟ್ ಮತಗಳು, ಅಂದ್ರೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಆರ್ನೂರ ಎಂಬತ್ತೊಂದು ಮತಗಳನ್ನ ಮಂಜಣ್ಣ ಪಡ್ಕೊಂಡಿದ್ದಾರೆ. ಮೂರನೇ ಸ್ಥಾನದಲ್ಲಿ trivikram ಅವರಿದ್ದಾರೆ. ಹದ್ನಾಲ್ಕನೇ ತಾರೀಕು ನಡೆದಿರೋ ಸರ್ವೆಯಲ್ಲಿ ಅವರು ಎರಡನೇ ಸ್ಥಾನದಲ್ಲಿ ಇದ್ದು, trivikram ಮತ್ತೆ mokshita ಅವರಿಗೆ ತುಂಬಾ ನೆಕ್ ಟು ನೆಕ್ ಫೈಟ್ ಇದೆ. ಕೇವಲ ಒಂದೇ ಒಂದ್ ಪರ್ಸೆಂಟ್ ವ್ಯತ್ಯಾಸದಲ್ಲಿ trivikram ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ. ಅವ್ರು ಪಡ್ಕೊಂಡಿರೋದು ಇಪ್ಪತ್ ಪರ್ಸೆಂಟ್ ಮತಗಳು, ಅಂದ್ರೆ ಎರಡ್ ಲಕ್ಷದ ನಲ್ವತ್ತೈದು ಸಾವಿರದ ಆರ್ನೂರ ಎಪ್ಪತ್ತೆರಡು ಮತಗಳನ್ನ trivikram ಅವರು ಪಡ್ಕೊಂಡಿದ್ದಾರೆ.
ಎರಡನೇ ಸ್ಥಾನದಲ್ಲಿರೋದು mokshita ಅವರು. ಅವ್ರು ಪಡ್ಕೊಂಡಿರೋದು ಇಪ್ಪತ್ತೊಂದು ಪರ್ಸೆಂಟ್ ಮತಗಳು, ಅಂದ್ರೆ ಎರಡ್ ಲಕ್ಷದ ಐವತ್ತೇಳು ಸಾವಿರದ ಒಂಬೈನೂರ ಅರವತ್ ಮತಗಳು. ತುಂಬಾ ನೆಕ್ ಟು ನೆಕ್ ಫೈಟ್ ಇದೆ. mokshita ಅಥವಾ trivikram ಅವರಿಗೆ ತುಂಬಾ ನೆಕ್ ಟು ನೆಕ್ ಫೈಟ್ ಇದೆ. ಯಾರ್ ಬರ್ತಾರೆ, ಯಾರ್ ಟಾಪ್ ಟೂ ಬರ್ತಾರೆ, ನಿಮಗೆ ಅನಿಸ್ತಿದೆ? ಇವರಿಬ್ರಲ್ಲಿ ಒಬ್ರು ಪಕ್ಕ ಟಾಪ್ ಟೂ ಬಂದೇ ಬರ್ತಾರೆ. ಅವ್ರು ಯಾರು ಅಂತ ನಿಮಗೆ ಏನ್ ಅನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಫಸ್ಟ್ ಪ್ಲೇಸ್ ಅಲ್ಲಿ ಇರೋದು ಹನುಮಂತಣ್ಣನೇ. ಹನುಮಂತಣ್ಣ ಆಲ್ಮೋಸ್ಟ್ ಪ್ರತಿದಿನ ಸರ್ವೆಯಲ್ಲಿ ಅವರೇ ಟಾಪ್ ಅಲ್ಲಿ ಇದ್ದಾರೆ. ಒಂದು ಸರ್ವೆಯಲ್ಲಿ trivikram ಅವರು ಟಾಪಿಕ್ ಬಂದಿದ್ದು, ಮತ್ತೆ ಇವಾಗ ಹನುಮಂತಣ್ಣನೇ ಟಾಪಿಕ್ ಬಂದಿದ್ದಾರೆ. ಹದ್ನಾಲ್ಕನೇ ತಾರೀಕು ನಡೆದಿರೋ ಸರ್ವೆಲ್ಲೂ ಹನುಮಂತಣ್ಣನೇ ಟಾಪ್ ಅಲ್ಲಿ ಇದ್ದಿದ್ದು, ಇವಾಗ ಹನುಮಂತಣ್ಣನೇ ಟಾಪ್ ಅಲ್ಲಿ ಇದ್ದಾರೆ. ನಿನ್ನೆಯ ಸರ್ವೆಯಲ್ಲೂ ಕೂಡ ಅವ್ರು ಪಡ್ಕೊಂಡಿರೋದು ಇಪ್ಪತ್ತೇಳು ಪರ್ಸೆಂಟ್ ಮತಗಳು, ಅಂದ್ರೆ ಮೂರ್ ಲಕ್ಷದ ಮೂವತ್ತೊಂದು ಸಾವಿರದ ಆರ್ನೂರ ಅರವತ್ತೈದು ಮತಗಳು. ಇದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರುವ ಸರ್ವೆಯ ವೋಟಿಂಗ್ಸ್ ಪ್ರಕಾರ. ಮೇನ್ ಆಗಿ ಇವಾಗ next week full voting lines open ಇರುತ್ತೆ. ನೆಕ್ಸ್ಟ್ ವೀಕ್ ಫಿನಾಲೆ ವೀಕ್, ಅಲ್ಲಿ ವೋಟ್ಸ್ ಯಾರು ಜಾಸ್ತಿ ಮಾಡ್ತಾರೋ ಜಿಯೋ ಸಿನಿಮಾದಲ್ಲಿ ತೊಂಬತ್ತೊಂಬತ್ತು ವೋಟ್ ಯಾರು ಜಾಸ್ತಿ ಅಕೌಂಟ್ ಐಡಿಯಲ್ಲಿ ವೋಟ್ ಮಾಡ್ತಾರೋ ಅಲ್ಲಿ ಫಿನಾಲೆಯಲ್ಲಿ ಡಿಸೈಡ್ ಆಗುತ್ತೆ ಯಾರು ವಿನ್ನರ್ ಅಂತ. ವೋಟ್ಸ್ ಮೇಲೆ ಡಿಸೈಡ್ ಆಗೋದು. ಅದಕ್ಕೆ ನಾನು ಹೇಳ್ತಿದ್ದೀನಿ, ನೀವು ಪ್ರತಿಯೊಬ್ರು ಕೂಡ ಯಾರ್ಯಾರು ಇನ್ನೂ ಜಿಯೋ ಸಿನಿಮಾ ಇನ್ಸ್ಟಾಲ್ ಮಾಡ್ಕೊಂಡಿಲ್ವೋ ಇನ್ಸ್ಟಾಲ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವೀಕ್ ವೋಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವಾರ ನೀವು ಮಾಡೋ ವೋಟು ಅದ್ ಬರೀ ಈ ವಾರಕ್ಕಷ್ಟೇ ಲೆಕ್ಕ. ನೆಕ್ಸ್ಟ್ ವೀಕ್ ನೀವು ಮಾಡ್ತಿರಲ್ಲ ಅದು ತುಂಬಾ ಇಂಪಾರ್ಟೆಂಟ್, ಫಿನಾಲೆ ವೀಕ್. ಅಲ್ಲಿ ಫಿನಾಲೆಯಲ್ಲಿ ಯಾರು ವಿನ್ನರ್ ಅಂತ ಡಿಸೈಡ್ ಮಾಡೋದೇ ಯಾರು ಜಾಸ್ತಿ ಮತಗಳನ್ನ ಪಡ್ಕೊಂತಾರೋ. ಅದಕ್ಕೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ನೀವ್ ಯಾರಿಗೆ ತುಂಬಾ ವೋಟ್ಸ್ ಮಾಡ್ತಾ ಬಂದಿದ್ದೀರಾ, ಇಷ್ಟು ದಿನ ನೀವು ಮಾಡಿರೋ ವೋಟ್ಸ್ ಒಂದಾದ್ರೆ ನೆಕ್ಸ್ಟ್ ವೀಕ್ ಮಾಡ್ತೀರಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನೀವು ವೋಟ್ ಮಾಡ್ಲೇಬೇಕು. ಇಷ್ಟು ದಿನ ಮಾಡಿರೋದು ಕನ್ಸಿಡರ್ ಆಗಲ್ಲ, ನೆಕ್ಸ್ಟ್ ವೀಕ್ ಏನ್ ಮಾಡ್ತೀರ ಅದೇ ಕನ್ಸಿಡರ್ ಆಗೋದು. ಅದಕ್ಕೋಸ್ಕರ ವಿನ್ನರ್ ಆಗ್ಬೇಕು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅಂದ್ರೆ ನೀವು ತೊಂಬತ್ತೊಂಬತ್ತು ವೋಟ್ ಮಾಡಿ, ಮತ್ತೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅವರಿಗೂ ಕೂಡ ತೊಂಬತ್ತೊಂಬತ್ತು ವೋಟ್ ಮಾಡೋದಕ್ಕೆ ಕೇಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.